ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರ?
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ಈಗ ಸಹ ಇದ್ದಾರಾ?
Hi everyone, good morning, happy new year. 12 ಗಂಟೆಗೆ ಕೇಕ್ ಕಟ್ಟಿಂಗ್ ಮಾಡಿ 1 ಗಂಟೆಗೆ ಮಲ್ಕೊಂಡಿದ್ದೀವಿ. 1 ಗಂಟೆಗೆ ಮಲ್ಕೊಂಡು ಬೆಳಗ್ಗೆ 6 ಗಂಟೆಗೆ ಎದ್ದು ಹೊರಗಡೆ ಎಲ್ಲ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಮನೆ ಒಳಗಡೆ ಬಂದು ಪೂಜೆನೂ ಮಾಡಾಯಿತು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನೇನು ನನ್ನ ಮಗ ಇನ್ನೂ ಮಲ್ಕೊಂಡಿದ್ದ. ನೈಟ್ ಬೇರೆ ಲೇಟಾಗಿ ಮಲ್ಕೊಂಡ. ಸೊ ಹಾಗಾಗಿ ಅವನು ಎದ್ದೇಳೋಷ್ಟರಲ್ಲಿ ಟಿಫನ್ ಅವಲಕ್ಕಿ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಸಂದೀಪಣ್ಣ ಕಾಲ್ ಮಾಡಿ ಕೈಲಾಸಗಿರಿಗೆ ಹೋಗೋಣ ಅಂತೆಲ್ಲ ಕೇಳ್ತಾಯಿದ್ರು. ಇವರು ಇರಲಿ ಬಿಡು, ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಇದ್ದರು. ಸಂದೀಪಣ್ಣ ಇಲ್ಲ, ಇವಾಗ ಹೋಗೋಣ, ಸಂಡೇ ದಿನ ರೆಸ್ಟ್ ಮಾಡೋಣ ಅಂತೆಲ್ಲ ಹೇಳಿ ಕನ್ವಿನ್ಸ್ ಮಾಡಿ ಒಪ್ಪಿಸಿದ್ರು. ಇವರು ಒಪ್ಕೊಂಡು ಓಕೆ ಅಂತ ಹೇಳಿದರು. ನನಗೂ ಕೇಳಿದರು ಹೋಗೋಣವಾ ಅಂತ. ಸರಿ ಹೋಗೋಣ ಅಂಥೇಳಿ ನಾನು ಹೇಳಿದೆ. ಸರಿ ಅಂಥೇಳಿ ರೆಡಿಯಾಗಿ ಹೋಗೋಷ್ಟರಲ್ಲಿ 12 ಗಂಟೆ ಆಯಿತು. ಇಲ್ಲಿ ಮನೆ ಬಿಡೋವಾಗೆ 12 ಗಂಟೆ ಆಯಿತು. ಮದುವೆ ಆದಮೇಲೆ ಫಸ್ಟ್ ಟೈಮ್ ನಾವು ಇಷ್ಟು ಲಾಂಗ್ ಜರ್ನಿ ಮಾಡಿರೋದು. ನಾವು ಮದುವೆ ಆಗಿ 3 ವರ್ಷ ಆಗಿ, 3 ವರ್ಷ ಕಂಪ್ಲೀಟಾಗಿ ಈಗ 4ನೇ ವರ್ಷವೂ ಕಂಪ್ಲೀಟ್ ಆಗ್ತಾ ಬರ್ತಾಯಿದೆ. ಮೇ ಬಂದರೆ ಕಂಪ್ಲೀಟ್ ಆಗುತ್ತೆ. ಬಟ್ 3 ವರ್ಷದಿಂದಾದರೂ ನಾವೆಲ್ಲೂ ಹೊರಗಡೆ ಹೋಗಿರಲಿಲ್ಲ. ಯಾಕಂದರೆ ಎಲ್ಲೂ ಹೊರಗಡೆ ಹೋಗೋಕ್ಕೆ ಆ ಥರ ಎಲ್ಲೂ ಹೋಗೋಕ್ಕೆ ಚಾನ್ಸಸ್ ಇರಲಿಲ್ಲ. ಬಟ್ ಹೇಗೆ ಹೋಗ್ತಾಯಿದ್ದೀವಿ ನೋಡೋಣ ಹೇಗಿರುತ್ತೆ. ನಮ್ಮ ಆವಿಷ್ಕಾರಿಗೆ 2 ಅವರ್ ಬೈಕ್ ಮೇಲೆ ಕೂಡೋದಂದರೆ ಸುಮ್ಮನೆನಾ? ಮನೇಲಿ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಳ್ಳಲ್ಲ. ಹಾಗಾಗಿ ಇವಾಗ ಗಾಡಿ ಮೇಲೆ 2 ಅವರ್ ಕೂತ್ಕೋಬೇಕಲ್ಲ, ಅವನು ಕೂತ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಅವರ ಪಪ್ಪನ ಮುಂದೆ ಹೋಗಿ ಕೂತ್ಕೊಳ್ಳೋದು, ಮತ್ತು ನನ್ನ ಹತ್ರ ಬರೋದು, ಎದ್ದು ನಿಂತ್ಕೊಳ್ಳೋದು, ಈ ಥರ ಎಲ್ಲ ತರಲೆ ಮಾಡ್ತಾಯಿದ್ದ. ಸೊ ಹಾಗಾಗಿ ನಮ್ಮ ಹತ್ರ ಇದ್ದರೆ ತರಲೆ ಮಾಡ್ತಾನೆ. ಬಟ್ ಆದರೆ ಸಂದೀಪ್ ಅಣ್ಣನ ಗಾಡಿ ಮೇಲೆ ಅಥವಾ ಭರತ್ ಅಣ್ಣನ ಗಾಡಿ ಮೇಲೆ ಇದ್ದರೆ ತರಲೆ ಮಾಡಲ್ಲ, ಸುಮ್ಮನೆ ಕೂತ್ಕೋತಾನೆ. ಅವ್ರ ಹತ್ರ ಏನು ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಹತ್ರ ಮಾತ್ರ ಈ ಥರ ಎಲ್ಲ ತರಲೆ ಮಾಡ್ತಾ ಇರ್ತಾನೆ. ಇನ್ನೇನು ಕೈಲಾಸಗಿರಿ ಮುಟ್ಟೋಕೆ ಇನ್ನೂ 2 ಕಿಲೋಮೀಟ್ರ್ ಇದೆ ಅಂತೇಳಿ ಖುಷಿ ಪಡ್ತಾಯಿದ್ವಿ. ಬಟ್ ಖುಷಿ ಎಲ್ಲ ಹಾಳಾಗೋಯ್ತು. ಯಾಕಂದರೆ 2 ಕಿಲೋಮೀಟ್ರಿಂದನೇ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ಟ್ರಾಫಿಕ್ ಜಾಮ್ನ ದಾಟ್ಕೊಂಡು ಹೋಗಬೇಕು ಅಂತಂದರೆ ಹೆವಿ ಕಷ್ಟ. ಯಾಕಂದರೆ ಅಷ್ಟು ಜನ ಇದ್ದಾರೆ, ಎಲ್ಲೂ ಹೋಗೋಕ್ಕೆ ಜಾಗ ಇಲ್ಲ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ಹೋಗೋಕ್ಕೆ ಆಗ್ತಿಲ್ಲ. ಈ ಸಂದೀಪ್ ಅಣ್ಣ ಬೇರೆ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಕೇಳ್ತಾನೇ ಇದ್ದಾರೆ ಫೋನ್ ಮಾಡಿ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ. ಇಲ್ಲದೀನಿ ಬ್ರೋ, ಇಲ್ಲದೀನಿ.
ನಮ್ಮ ಹಸ್ಬೆಂಡಿಗೆ ಫುಲ್ ಕೋಪ ಬಂದುಬಿಟ್ಟಿತ್ತು. ಈ ಸಂದೀಪನ ಮಾತು ಕೇಳಿ ಬಂದು ಒಂದು ದಿನ ರೆಸ್ಟ್ ಆರಾಮ ಮಾಡ್ತಾಯಿದ್ವಿ ಮನೆಯಲ್ಲಿ. ಇಲ್ಲಿ ಬಂದು ಏನು ಒಳ್ಳೆ ಟ್ರಾಫಿಕ್, ಬೆಂಗಳೂರು ಟ್ರಾಫಿಕ್ಕು ಕೂಡ ಇಷ್ಟಿರಲ್ಲ, ಆ ಥರ ಟ್ರಾಫಿಕ್ ಇಲ್ಲಿ. ಒಂದು ಏನು ನೆಟ್ಟಗೆ ನೋಡೋಕ್ಕಾಗ್ತಿಲ್ಲ, ಏನಿಲ್ಲ. ಏನಕ್ಕಾದ್ರು ಬಂದೆ ಅಂತೇಳಿ ಬೈಕೊಳ್ತಾನೇ ಇದ್ದರು. ನಾನು ಇನ್ನು ಏನಾದರೂ ಹೇಳಿದರೆ ಮತ್ತೆ ನನಗೂ ಬೈದಾಕ್ಬಿಡ್ತಾರೆ ಅಂತೇಳಿ ನಾನು ಸೈಲೆಂಟಾಗಿ ಹ್ಞೂ ಹ್ಞೂ ಅಂತ ಹೇಳ್ತಾಯಿದ್ದೆ ಅವ್ರು ಹೇಳೋದಕ್ಕೆಲ್ಲ. ಯಪ್ಪ, ನನಗೂ ಕೂಡ ಈ ಜನಗಳು ನೋಡಿ ಅಲ್ಲಿ ಯಾವುದು ನಾನು ವೀಡಿಯೋ ಮಾಡಿದ್ರಾಯ್ತು, ನನ್ನ ಮಗನಿಗೆ ಫೋಟೋಶೂಟ್ ಮಾಡ್ಕೊಂಡ್ರಾಯ್ತು ಅಂತ ನಾನು ಅಂದ್ಕೊಂಡು ಬಂದರೆ ಇಲ್ಲಿ ಎಂಥದ್ದೂ ಆಗಲಿಲ್ಲ ನನಗೆ. ಸೊ ಅದನ್ನು ನೋಡಿ ನನಗೂ ಒಳೊಳಗೆ ಯಾಕಾರ ಬಂದಪ್ಪ ಇಲ್ಲಿ ಅಂತ ನನಗೂ ಅನಿಸ್ತಿತ್ತು. ಬಟ್
ಅವ್ರ ಹತ್ರ ಮಾತ್ರ ಹೇಳಿಲ್ಲ.
ನಾವು ಹೆಣ್ಮಕ್ಳು ಹೆಂಗೆ ಹೇಳಿ, ನಮ್ಮನ್ನೆಲ್ಲೂ ಕರ್ಕೊಂಡೋಗಿಲ್ಲ, ಎಲ್ಲಿಗೂ ಕರ್ಕೊಂಡೋಗಿಲ್ಲ ಅಂತ ಗಂಡಂದಿರಿಗೆ ಕಾಟ ಕೊಡ್ತೀವಿ. ಈ ಕರ್ಕೊಂಡೋದ್ಮೇಲೆ ಈ ಥರ ಏನಾದರೂ ಪರಿಸ್ಥಿತಿ ಆಗೋದರೆ ಆಯಿತು, ಅವ್ರಿಗೂ ಸಿಕ್ಕಿದ್ದು ಚಾನ್ಸು ಅಂತ ನಮಗೆ ರುಬ್ಬಾಕ್ಬಿಡ್ತಾರೆ ಏನೇನೋ ಹೇಳಿ. ಕರ್ಕೊಂಡೋಗಿಲ್ಲ ಕರ್ಕೊಂಡೋಗಿಲ್ಲ ಅಂತ ಹೇಳಿದ್ರಲ್ಲ, ಬಂದಿದ್ದೀವಿ ನೋಡು, ಚೆನ್ನಾಗಿ ನೋಡು ಅಂತೇಳಿ ಮತ್ತೆ ಎಲ್ಲ ಚೆನ್ನಾಗಿ
ಚೆನ್ನಾಗಿ ರೇಗಿಸ್ತಾರೆ ಅಂತೇಳಿ ನಾನು ಏನು ಹೇಳೇ ಇಲ್ಲ. ನೋಡಿ ಎಲ್ಲ ಹೆಂಗೆ ಹೋಗ್ತಾ ಇದ್ದಾರೆ ಅಂತ.
ನಾವು ಈಗ ಟ್ರೆಕ್ಕಿಂಗ್ ಶುರು ಮಾಡಬೇಕು.
ನಾವು ಟ್ರೆಕ್ಕಿಂಗ್.
ನೋಡಿ ಹೆಂಗೆ ಹತ್ತಾ ಇದ್ದಾರೆ ಅಜ್ಜಿ ಕೂಡ. ಈ ಅಜ್ಜಿಗೂ ಪಾಪ ನೋಡ್ಬೇಕನ್ನೋ ಆಸೆಗೆ ಬಂದ್ಬಿಟ್ಟಿದ್ದಾರೆ. ಇವರು ಗಾಡಿ ಮೇಲೆ ಹೋಗೋಕ್ಕಾಗಿಲ್ಲ, ಈ ಥರ ನಡ್ಕೊಂಡು ಹೋಗ್ತವ್ರೆ. ನಡ್ಕೊಂಡು ಹೋಗೋಕ್ಕೂ ಕೂಡ ಅಲ್ಲಿ ಟ್ರಾಫಿಕ್ಕೆ ನಮಗೆ. ನೋಡಿ ಇವಾಗ ಮುಂದೆ ಹೋಗ್ತಾ ಹೋಗ್ತಾ ಜನಗಳು ಇನ್ನೂ ಆ ಟ್ರಾಫಿಕ್ ಇಲ್ಲ. ಯಾಕಂತಂದರೆ ಯಾವ ಕಡೆ ಬೇಕಾದರೂ ಹೋಗ್ಬೋದು, ಬಟ್ ಆದರೆ ರೋಡಲ್ಲಿ ಬೈಕ್ ಮೇಲೆ ಒಂದೇ ಕಡೆ ರೋಡಲ್ಲಿ ಹೋಗಬೇಕು. ಬಟ್ ಇಲ್ಲಿ ಟ್ರೆಕ್ಕಿಂಗ್ ಮಾಡಲು ಯಾವ ಕಡೆ ಆದರೂ ಹೋಗ್ಬೋದು. ಬಟ್ ಇಲ್ಲೂ ಕೂಡ ಕೆಲವೊಂದು ಕಡೆ ಟ್ರಾಫಿಕ್ ಇದೆ. ನಾವು ಹೋಗ್ತಾ ಇರೋ ಸೈಡೆಲ್ಲ ಸ್ವಲ್ಪ ಜನ ಇದ್ದಾರೆ. ಹಾಗೆ ವೇಟ್ ಮಾಡ್ಕೊಂಡು ವೇಟ್ ಮಾಡ್ಕೊಂಡು ಹತ್ತಾ ಇದ್ದೀವಿ. ನೋಡಿ ಇಲ್ಲಿ ಟ್ರಾಫಿಕ್ ಶುರುವಾಯಿತು. ಈಗಿನ್ನು ಇಲ್ಲಿ ಸ್ಟಾಪ್ ಮಾಡ್ಕೊಂಡು ನಡ್ಕೊಂಡು ಹೋಗಬೇಕು. ಮೇಲೆಯಿಂದ ಈಗ ವೀಡಿಯೋ ಮಾಡಿದ್ದೀನಿ ನೋಡಿ, ವ್ಯೂಸ್ ಕೂಡ ಕಾಣುತ್ತೆ ಎಷ್ಟು ಜನ ಟ್ರಾಫಿಕಲ್ಲಿದ್ದಾರೆ ಅಂತೇಳಿ. ಎಲ್ಲಿಂದ ಎಲ್ಲಿವರೆಗೂ ತುಂಬ ಟ್ರಾಫಿಕ್ ಹೆಂಗೆ ಕಾಣುತ್ತೆ ನೋಡಿ ಹಂಗೆ. ನೋಡಿ ಎಷ್ಟು ಜನ ಇದ್ದಾರೆ, ಎಲ್ಲ ಅಲ್ಲೇ ಸ್ಟಾಪ್ ಆಗಿಬಿಟ್ಟಿದ್ದಾರೆ. ಇನ್ನು ಇಲ್ಲಿ ನಡ್ಕೊಂಡು ಹೋಗಲು ಸ್ಟಾಪ್ ಆಗಿಬಿಟ್ಟಿದ್ದೀವಿ ನಾವು. ಕೆಲವೊಂದು ಕಡೆ ಸಿಕ್ಕ ಸಿಕ್ಕ ಕಡೆ ಎಲ್ಲ ಹತ್ಕೊಂಡು ಹೋಗ್ತಾ ಇದ್ದಾರೆ. ಕಲ್ಲು ಮುಳ್ಳು ಏನು ನೋಡೋದೇ ಇಲ್ಲ, ಹಂಗೆ ಹತ್ತೋದೇ ಹತ್ತೋದು ಅಷ್ಟೇ ಕೆಲಸ. ಇಂಥ ಪರಿಸ್ಥಿತೀಲಿ ಏನು ಫೋಟೋ ಶೂಟ್ ಮಾಡೋದು, ಏನು ವಿಡಿಯೋ ಮಾಡೋದು ನೋಡಿ. ನಾವೇನಾದರೂ ಚೆನ್ನಾಗಿ ಫೋಟೋ ಶೂಟ್ ಮಾಡ್ಬೋದು, ಇಲ್ಲ ಚೆನ್ನಾಗಿ ವೀಡಿಯೋಸ್ ಮಾಡ್ಕೋಬೋದು ಅಂತ ಏನೋ ಅಂದ್ಕೊಂಡು ಯಾರ್ಯಾರು ಬಂದಿದ್ರೋ ಅವ್ರಿಗೆಲ್ಲ ನಿಜ ಡಿಸಪಾಯಿಂಟ್ ಆಗಿರುತ್ತೆ, ಯಾಕಾರ ಬಂದ್ವಿ ಅಂತ ಅನಿಸ್ಬಿಟ್ಟಿರುತ್ತೆ. ಕೆಲವೊಂದು ಜಾತ್ರೆಗಳಲ್ಲಿ ಇರುತ್ತಲ್ಲ ಆ ಥರ ಇದೆ ಇಲ್ಲೆಲ್ಲ ಜನಗಳು. ಈ ಪ್ಲೇಸಿಗೆ ಬಂದು ಯಾರಾದರೂ ಫೋಟೋ ಶೂಟ್ ಮಾಡಬೇಕು ಅಥವಾ ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಫೆಸ್ಟಿವಲ್ ಡೇಸಲ್ಲಂತೂ ಬರಲೇಬೇಡಿ. ಇನ್ನು ವೀಕೆಂಡಲ್ಲಂತೂ ಬರಬೇಡಿ, ಯಾಕಂದರೆ ಅಷ್ಟು ಜನ ಇರ್ತಾರೆ. ವೀಕೆಂಡ್ ಸಾಟರ್ಡೆ ಸಂಡೇ ಬಿಟ್ಟು ಬೇರೆ ಯಾವ ದಿನ ಆದರೂ ಬರ್ಬೋದು. ಮತ್ತು ಯಾವುದೋ ಫೆಸ್ಟಿವಲ್ ಡೇಸಲ್ಲೂ ಬರಬೇಡಿ. ಬಂದರೆ ಮಾತ್ರ ನಾವು ಏನು ಬಂದಿದ್ದೀವಲ್ಲ, ನೀವು ಯಾರೂ ಇಲ್ಲ ಇರಲ್ಲ ಅಂತ ಅಂದ್ಕೊಂಡು ಬಂದಿದ್ದೀವಿ. ಇಲ್ಲಿ ಏನು ಸಮುದಾಯ ಭವನ ಕಾಣ್ತಾ ಇದೆಯಲ್ಲ, ಅಲ್ಲಿ ಊಟ ಎಲ್ಲ ಕೊಡ್ತಾರೆ. ಬಟ್ ಅಲ್ಲಿ ಕ್ಯೂ, ಊಟಕ್ಕೂ ಕೂಡ ಎಷ್ಟು ಕ್ಯೂ ಅಂದರೆ ಇವತ್ತು ನಿಜ ಆ ಕ್ಯೂ ಕೂಡ ಅಷ್ಟೇ ತುಂಬ ಜನ. ಅಲ್ಲೂ ನಾವು ಆ ಕ್ಯೂ ಜನ ಇರೋದು ನೋಡಿ ಅಲ್ಲಿ ಏನಾದರೂ ದೇವಸ್ಥಾನ ಇದೆ ಏನೋ ಅಂದ್ಕೊಂಡು ನಾವು ಕೇಳ್ತಾ ಇದ್ವಿ. ಇದು ಊಟಕ್ಕಿರೋದು, ದಾಸೋಹ ಇರೋದು, ಇನ್ನು ಮೇಲೆ ಹೋಗ್ಬೇಕು ನೀವು, ಗುಡಿ ಒಳಗೆ ಹೋಗ್ಬೇಕಂದ್ರೆ ಇನ್ನೂ ಮೇಲೆ ಹೋಗಬೇಕು ಅಂತ ಹೇಳಿದ್ರು. ದೇವಸ್ಥಾನ ಎಲ್ಲಿದೆ ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಬರುತ್ತೆ. ಬಟ್ ಇದು ಫೇಮಸ್ ಇಲ್ಲೆಲ್ಲ ಇವಾಗ ಇವಾಗ ಫೇಮಸ್ ಆಗಿರೋದು. ಬಟ್ ನಾವು ಇದನ್ನೆಲ್ಲ ನೋಡಿಬಿಟ್ಟು ಜಾತ್ರೆ ಏನಾದರೂ ಇದೆಯಾ ಅಂತ ಅಂದ್ಕೊಂಡಿದ್ವಿ. ಇಲ್ಲೂ ಜಾತ್ರೆ ಏನಾದರೂ ಆಗ್ಬೋದೇನೋ ಅಥವಾ ಇವತ್ತಿರ್ಬೋದೇನೋ ಅಂತ ಅಂದ್ಕೊಂಡಿದ್ವಿ. ಬಟ್ ಯಾವ ಜಾತ್ರೆಯೂ ಇಲ್ಲ, ಏನೂ ಇಲ್ಲ. ನಿಂತ್ಕೊಂಡಿದ್ದಾರಲ್ಲ ಇವರೆಲ್ಲ ಊಟದ ಕ್ಯೂ ಇರೋದು. ಇಷ್ಟು ಜನ ಇದ್ದಾರೆ ನೋಡಿ ಕ್ಯೂಗೆ. ನಾವೇನೋ ಅಲ್ಲೇ ಹೋಗಿ ಕೇಳ್ತಾ ಇದ್ವಿ, ಬಟ್ ಅಲ್ಲೆಲ್ಲ ಇವಾಗ ಈ ಮೇಲೆ ಹೋಗ್ಬೇಕು. ಇಲ್ಲೆಲ್ಲ ಗ್ರೀನ್ ಕಾಣ್ತಾ ಇದೆಯಲ್ಲ, ಮೇಲೆ ಇಲ್ಲಿ ಗುಡ್ಡ ಕಾಣ್ತಾ ಇದೆಯಲ್ಲ, ಅದರೊಳಗಡೆ ಹೋಗಬೇಕು. ಅಲ್ಲೆಲ್ಲ ಹಿಂಗೆ ಒಂದು ರೌಂಡ್ ಹಾಕ್ಕೊಂಡು ಬರ್ಬೇಕು, ಅದಕ್ಕೂ ಮೆಟ್ಲೆಲ್ಲ ಹತ್ಕೊಂಡು ಬರಬೇಕು. ಯಾರಾದರೂ ಈ ಕೈಲಾಸಗಿರಿ ಬೆಟ್ಟಕ್ಕೆ ಬರಬೇಕು ಅಂತ ಅಂದ್ಕೊಂಡ್ರೆ ಸಮ್ಮರ್ ಟೈಮಲ್ಲಂತೂ ಬರಲೇಬೇಡಿ. ಯಾಕಂದರೆ ಮಕ್ಳಿಗೆ ರಜೆ ಇದೆ ಅಂತೇಳಿ ಅಂದ್ಕೊಂಡು ನೀವು ಬಂದರೆ ಹೆವಿ ಬಿಸಿಲಿರುತ್ತೆ. ಆಮೇಲೆ ಇಲ್ಲಿ ತಡ್ಕೊಳಕ್ಕಾಗಲ್ಲ, ಬರೀ ಬಿಸಿಲು, ಆಮೇಲೆ ಬರೀ ಗುಡ್ಡ ಇದೆಯಲ್ಲ. ಸೊ ಹಾಗಾಗಿ ಬರಲೇಬೇಡಿ. ಮಕ್ಕಳನ್ನ ಕರ್ಕೊಂಡು ಮಾತ್ರ ಸಮ್ಮರ್ ಡೇಸಲ್ಲಿ ಬರಲೇಬಾರ್ದು. ಆಮೇಲೆ ಯಾವ ಡೇಸಲ್ಲಿ ಅಂತಂದರೆ ಅಕ್ಟೋಬರ್ ಟು ಫೆಬ್ರವರಿವರೆಗೂ ಯಾವ ಟೈಮಲ್ಲಾದರೂ ಬರ್ಬೋದು. ಕೂಲಾಗಿರುತ್ತೆ ಅವಾಗ ಸ್ವಲ್ಪ. ಸಂದೀಪ್ ಅಣ್ಣ ಎಲ್ಲಕ್ಕಿಂತ ಮುಂಚೆನೇ ಬಂದ್ಬಿಟ್ಟು ವೇಟ್ ಮಾಡ್ತಾವ್ರೆ. ಇನ್ನು ಭರತಣ್ಣನೂ ಜಸ್ಟ್ ಬಂದು ವೇಟ್ ಮಾಡ್ತಾಯಿದ್ರು ನಮಗೋಸ್ಕರ.
ಎಲ್ಲಿ ನೋಡಿದ್ರೆ ಜನ. ಜೇಜಿ ಈ ಜೇಜಿಗಿಲ್ಲೇ ಕೈ ಮುಗಿ. ಆವಿಷ್ಕಾರ.
ಇದೇನು ವಿಡಿಯೋ ಮಾಡ್ತಾ ಇದೀವಲ್ಲ ಎಲ್ಲರೂ, ಇದೆಲ್ಲ ಮಾಡ್ತಾ ಇರೋದು ಗಿರಿಜಾ ಕಲ್ಯಾಣ ಅಂತೇಳಿ. ಇದು ಗಿರಿಜಾ ಕಲ್ಯಾಣ ಅಂತಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಗೊತ್ತಿರೋದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಗಿರಿಜೆ ಅಂದರೆ ಪಾರ್ವತಿ ಮತ್ತು ಭಗವಾನ್ ಶಿವ ಅವ್ರದ್ದಿಬ್ಬರದ್ದು ವಿವಾಹ ಆಗಿರೋದನ್ನು ಇದು ಗಿರಿಜಾ ಕಲ್ಯಾಣ ಅಂತೇಳಿ ಕರೀತಾರೆ. ಪರ್ವತರಾಜ ಹಿಮವಂತನ ಪುತ್ರಿ ಪಾರ್ವತಿ, ಪಾರ್ವತಿನೇ ದೇವಿ ಗಿರಿಜಾ ಅಂತೇಳಿ ಕರೀತಾರೆ. ಸೊ ಅದಕ್ಕಾಗಿ ಗಿರಿಜಾ ಕಲ್ಯಾಣ ಅಂತೇಳಿ ಹೆಸರು ಬರುತ್ತೆ. ಇದು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಪ್ರಸಿದ್ಧವಾದ ಘಟನೆ ಅಂತ ಕೂಡ ಎಲ್ಲರೂ ಹೇಳ್ತಾರೆ. ಪಾರ್ವತಿ ಶಿವನನ್ನು ಪಡಿಬೇಕಂದ್ರೆ ತಪಸ್ಸು ಮಾಡಿರ್ತಾಳಂತೆ. ತಪಸ್ಸು ಮಾಡಿ ಶಿವನನ್ನು ಮದುವೆ ಆಗ್ತಾಳಂತೆ. ಸೊ ಆವಾಗಿಂದನೂ ಗಿರಿಜಾ ಕಲ್ಯಾಣ ಅಂತಲೇ ಹೇಳಿ ಪ್ರಸಿದ್ಧಿಯಾಗಿರೋದು. ಈ ಗುಹೆನ ಮಾನವ ನಿರ್ಮಿತ ಗುಹೆ ಅಂತಲೂ ಕರೀತಾರೆ. ಯಾಕಂದರೆ ಇದು ಬರೀ ಗುಡ್ಡ ಥರ ಇರೋದನ್ನು ಕೊರೆದು ಕೊರೆದು ಅವರು ಈ ಥರ ಎಲ್ಲ ಸೃಷ್ಟಿ ಮಾಡಿರೋದು. ಈ ಗಿರಿಜಾ ಕಲ್ಯಾಣನೂ ಅಷ್ಟೇ, ಅವರೇ ಕೆತ್ತನೆ ಮಾಡಿ ಎಲ್ಲ ಚೆನ್ನಾಗಿ ಈ ಥರ ಮಾಡಿರೋದು. ನಾವಂತೂ ಫೋಟೋ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಇವರಿಬ್ಬರದ್ದು ಒಂದು ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಫೋಟೋ ತೆಗೆದಿದ್ದೀವಿ. ನಾವು 4 ಜನ ಸೆಲ್ಫಿ ತೆಕ್ಕೊಂಡಿದ್ದೀವಿ. ಇನ್ನು ನೋಡಿ ಇಲ್ಲಿ ಇನ್ನು ಶಿವನ ವಿಗ್ರಹ ನೋಡಬೇಕು ಅಂತಂತ ಹೋಗ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ಹೆವಿ ಕ್ಯೂ, ತುಂಬ ಜನ, ಉಸಿರಾಡೋಕ್ಕೂ ಜಾಗ ಇಲ್ಲ. ಮಕ್ಕಳನ್ನ ಕರ್ಕೊಂಡು ಬಂದಂತೂ ನಿಜ ಸಖತ್ ಕಷ್ಟ. ಒಂದು ಪಿಕ್ಕು ಅಂತ ಇತ್ತು, ಪಿಕ್ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನಂದಿ ವಿಗ್ರಹ, ಇದು ಕೂಡ ನಂದಿ ವಿಗ್ರಹ ಅಂದರೆ ಧರ್ಮ, ಶಕ್ತಿ ಮತ್ತು ಭಕ್ತಿಯ ಪ್ರತೀಕ ಅಂತಲೂ ಹೇಳ್ತಾರೆ. ಯಾವುದೇ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ಎದುರುಗಡೆನೇ ನಂದಿ ವಿಗ್ರಹ ಇದ್ದೇ ಇರುತ್ತೆ. ಯಾಕಂದರೆ ನಂದಿ ವಿಗ್ರಹ ಯಾವಾಗಲೂ ಶಿವನ ನೋಡ್ತಾ ಇರ್ತಾರೆ ಅಂತ. ನಂದಿ ವಿಗ್ರಹದಲ್ಲಿ ಏನಾದರೂ ಹೇಳಿದರೆ, ಕಿವಿಯಲ್ಲಿ ಹೇಳಿದ್ರೆ ಶಿವನಿಗೋಗಿ ತಲುಪುತ್ತೆ ಅನ್ನೋ ಒಂದು ಕಾರಣಕ್ಕೆ ಎಲ್ಲರೂ ಶಿವ ನಂದಿ ಕಿವಿ ಒಳಗಡೆ ಏನಾದರೂ ನಾವು ಅಂದ್ಕೊಂಡಿರೋದನ್ನ ಹೇಳ್ತಾ ಇರ್ತಾರೆ. ಸೊ ಹಾಗೆ ಅಲ್ಲೆಲ್ಲ ಹೇಳ್ತಾ ಇದ್ದರು. ಬಟ್ ನಮ್ಗೆ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಹೆವಿ ರಶ್ಶು. ಅಲ್ಲಿ ಒಳಗಡೆ ಹೋದರೆ ಬರೋಕ್ಕಂತೂ ಮಕ್ಕಳು ಬೇರೆ ಇದ್ರಲ್ಲ, ಅವರು ಮತ್ತೆ ಅಳ್ತಾಯಿದ್ರು. ಸೊ ಹಾಗಾಗಿ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ಅಂತೇಳಿ ಹೀಗೆ ದೂರದಿಂದ ನಮಸ್ಕಾರ ಮಾಡಿಕೊಂಡು ಶಿವಂದು ಹಂಗೆ ಫೋಟೋ ಎಲ್ಲ ನಾನು ಕ್ಲಿಕ್ ಮಾಡಿಕೊಂಡು ಬಂದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಕಾಲ ಸಂಹಾರ ಮೂರ್ತಿ ಅಂತ, ಇದು ಕೂಡ ಬೇರೆ ಯಾವ ವಿಗ್ರಹ ಅಲ್ಲ, ಶಿವಂದೇ ಒಂದು ರೂಪ. ಯಾಕಂದರೆ ಶಿವನು ಕೂಡ ಅದು ಕಾಲ ಸಂಹಾರ ಮೂರ್ತಿಯಾಗಿ ರೂಪ ತಾಳ್ತಾನಂತೆ. ರೂಪ ತಾಳಿ ಯಮನನ್ನು ಕೂಡ ಸಾಯಿಸ್ತಾನೆ ಅಂತ ಏನೋ ಇದೆ ಕತೆ ಕೂಡ. ಅದು ಇನ್ನೊಂದು ಸರಿ ಯಾವಾಗಾದರೂ ಹೇಳ್ತೀನಿ, ಗೊತ್ತಿದೆ, ಸೊ ಹಾಗಾಗಿ ಹೇಳ್ತೀನಿ ಯಾವಾಗಾದರೂ. ಮತ್ತು ಇಲ್ಲಿ ದೇವಿ ಕೂಡ ಇದ್ಲು, ದೇವಿ ಅರ್ಚನೆ ಮಾಡ್ತಾಯಿದ್ರು. ಅದೇ ಟೈಮ್ಗೆ ನಾವು ಹೋಗ್ತಾಯಿದ್ವಿ. ಸೊ ನಮಗೂ ದೇವಿಗೂ ನಮಗೂ ತುಂಬ ಹತ್ರ ಯಾವಾಗಲೂ ಕೂಡ. ಸೊ ಹಾಗಾಗಿ ಕರೆಕ್ಟ್ ಅರ್ಚನೆ ಮಾಡಿ ದರ್ಶನ ತಗೋ ಟೈಮಿಗೆ ಹೋದ್ವಿ. ಸೊ ದರ್ಶನ ತೊಗೊಂಡು ಆಚೆ ಬಂದ್ವಿ. ಅಲ್ಲಿ ಒಳಗಡೆ ಹೋಗಿ ಹೊರಗಡೆ ಬರೋಷ್ಟಿಗೆ ಮತ್ತೆ ಅಲ್ಲಿ ಕೂಡ 15 ಮಿನಿಟ್ಸ್ ಆಯಿತು. ಆಚೆ ಬಂದಿದ್ದೀವಿ. ಇಲ್ಲೆಲ್ಲ ನೋಡ್ತಾಯಿದ್ವಿ. ನೋಡಿ ವ್ಯೂಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ. ನಾನಿನ್ನು ಸ್ವಲ್ಪ ಮೇಲೆಗಡೆ ಹೋಗಿ ಏನಾದರೂ ತೆಗೆದಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತು. ಬಟ್ ನಾನು ಬೇರೆ ಹೈಟು ಇಲ್ಲ, ನಾನು ಕುಳ್ಳಿ, ನನಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ವೀಡಿಯೋಸ್ ಮಾಡಿಕೊಂಡೆ. ಸೊ ಎಷ್ಟು ಕಾಣುತ್ತೆ ಅಷ್ಟು ಮಾತ್ರ ನೋಡಿ ಬೇಕಿದ್ದರೆ ನೀವು. ಚೆನ್ನಾಗಿದೆ ಅಲ್ವಾ? ಇಲ್ಲಿ ಕೋತಿಗಳು ಬೇರೆ ನೋಡಿ ಎಷ್ಟು ಲೈನ್ ಕೋತಿಗಳು ಕೂತಿದ್ದಾವೆ. ಆ ಕೋತಿಗಳನ್ನ ಇವ್ರು ಬೇರೆ ನೋಡ್ತಾ ಇದ್ದಾರೆ. ನಮ್ಮ ಗುಂಡನಿಗೆ ಕೋತಿ ಅಂದರೆ ತುಂಬ ಇಷ್ಟ. ಅವು ಬಂದರೆ ಸಾಕು ಮಂಕಿ ಮಂಕಿ ಅಂತಲೇ ಇರ್ತಾನೆ. ಇಲ್ಲಿ ಎಲ್ಲ ಕಡೆಯೂ ಕಲ್ಲುಗಳು ಜಾಸ್ತಿ ಅಲ್ಲ, ಎಲ್ಲರೂ ಕಲ್ಲನ್ನು ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ದೊಡ್ಡ ಕಲ್ಲಿಂದ ಚಿಕ್ಕ ಚಿಕ್ಕ ಕಲ್ಲಲ್ಲಿ ಒಂದರ ಮೇಲೆ ಒಂದು ಒಂದರ ಮೇಲೆ ಒಂದೆಲ್ಲ ಇಟ್ಟು ಜೋಡಿಸ್ತಾ ಇದ್ದರು. ಬಟ್ ಇಲ್ಲಿ ಎಲ್ಲ ಕಡೆಯೂ ಅದೇ ಥರ ಇಟ್ಟಿದ್ದಾರೆ. ಬಟ್ ಅದು ಏನು ಅಂತ ಕೇಳಿದ್ರೆ ನಮ್ಮ ಗೌತಮಿ ಹೇಳಿದರು, ಅದೇನೋ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಒಂದ್ರ ಮೇಲೆ ಒಂದು ಕಲ್ಲು ಇಟ್ಟು ಹೋದರೆ ಅಂದ್ಕೊಂಡಿದ್ದೇನೋ ಆಗುತ್ತೆ ಅಂತ ಆ ಥರ ಏನೋ ಪದ್ಧತಿ ಇದೆ ಅಂತ ಹೇಳ್ತಾಯಿದ್ರು. ಬಟ್ ಅದ್ರ ಬಗ್ಗೆ ನನಗೂ ಅಷ್ಟು ನಾಲೆಜ್ ಇರಲಿಲ್ಲ. ಸೊ ನಾನು ಕೆಲವೊಂದು ಕಡೆ ಕೇಳಿದ್ದೀನಿ, ಬಟ್ ಅದು ನನಗಷ್ಟು ಕ್ಲಿಯರಾಗಿ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ. ಬಟ್ ಇಲ್ಲಿ ಮೇಲೆಗಡೆ ಎಲ್ಲ ಒಂದು ಫೋಟೋ ಎಲ್ಲ ಕ್ಲಿಕ್ ಮಾಡ್ಕೊಂಡಿದ್ವಿ. ಕ್ಲಿಕ್ ಮಾಡ್ಕೊಂಡು ಈಗೇನೋ ಹೊರಟಿದ್ದೀವಿ ಎಲ್ಲರೂ.
ಮಕ್ಕಳದ್ದು ಎಲ್ಲ ಫೋಟೋನ ಕ್ಲಿಕ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ಬಟ್ ಅವರೆಲ್ಲ ನಾ ಫೋಟೋ ತೆಗೆಸ್ಕೊಂಡು ಬರೋ ಅಷ್ಟರಲ್ಲಿ ಸಂದೀಪ್ ಅಣ್ಣ ಕರ್ಕೊಂಡು ಕೆಳಗಡೆ ಹೋಗೇ ಬಿಟ್ಟಿದ್ದರು. ನಾನು ನಮ್ಮ ಹಸ್ಬೆಂಡ್ ಮಾತ್ರ ಹಿಂದೆ ಉಳ್ಕೊಂಡಿದ್ವಿ. ನಾನು ಎಲ್ಲ ಇದೇ ವೀಡಿಯೋ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇದೇ ಮೆಟ್ಲಿದೆಯಲ್ಲ, ಆ ಕಡೆಯಿಂದ ಹೋಗೋಕೆ ದೂರ ಆಗುತ್ತಂತ ಈ ಮೆಟ್ಲು ಮಾಡಿದ್ದಾರೆ. ಸೊ ಈ ಮೆಟ್ಲುಗಳಿಂದ ಈ ಕಡೆಯಿಂದ ಹೋಗ್ಬೋದು. ನೋಡಿ, ಜನಗಳೆಲ್ಲಿದ್ದಾರೆ, ಜಾತ್ರೆಯಲ್ಲಿ ಇರ್ತಾರಲ್ಲ ಸೇಮ್ ಅದೇ ಥರನೇ ಇದೆ. ಇಲ್ಲೂ ಕೂಡ ಜಾತ್ರೆ ಏನೋ ಆಗ್ತಾಯಿದೆ ಏನೋ ಅನ್ನೋ ಥರನೇ ಇದೆ ನೋಡಿ. ಇನ್ನೇನು ಆಟದ ಸಾಮಾನು ಅದೇನೋ ದೊಡ್ಡ ದೊಡ್ಡ ಆಟ ಆಡೋಕ್ಕಿರುತ್ತಲ್ಲ ಅದೊಂದು ಬಿಟ್ಟು ಬೇರೆಲ್ಲನೂ ಇದೆ ಇಲ್ಲಿ. ನಮ್ಮ ಹಸ್ಬೆಂಡಿಗೂ ಹಸಿವಾಗ್ಬಿಟ್ಟಿತ್ತು. ಇನ್ನು ನಮಗೂ ಆಯುಷ್ಕರನು ಬೆಳಗ್ಗೆ ಏನೂ ತಿಂದಿರಲಿಲ್ಲ. ಸ್ವಲ್ಪ ಮೊಳಕೆ ಕಾಳು ಕಟ್ಟಿದ್ದೆ, ಅದಕ್ಕೆ ಕೊಟ್ಟಿದ್ದೆ, ಅಷ್ಟೇ ತಿಂದಿದ್ದ. ಬಟ್ ಇಲ್ಲಿ ಬಂದಮೇಲೆ ಅವನಿಗೂ ಸ್ವಲ್ಪ ಒಂದು ಐಸ್ ಕ್ರೀಮ್ ಕೊಡಿಸಿದ್ರು ಇವರು. ಅಲ್ಲಿ ತಿನ್ನೋಕ್ಕೂ ಕೂಡ ಬರೀ ಪಾನಿಪುರಿ ಇದೆ, ಜಿಲೇಬಿ, ಬಜ್ಜಿ ಏನೇನೋ ಇತ್ತು. ಬಟ್ ಅದ್ಯಾವುದು ತಿನ್ನೋದಕ್ಕಿಂತ ಇದು ಐಸ್ ಕ್ರೀಮ್ ಬೆಟರ್ ಅಂತ ತೊಗೊಂಡ್ವಿ. ಇದೆಲ್ಲ ಸಮುದಾಯ ಭವನ. ಇನ್ನೇನು ಕೆಳಗಡೆ ಇಳಿದು ಹೊರಟಿದ್ದೀವಿ. ನಾವಿಲ್ಲೇ ಗಾಡಿ ಪಾರ್ಕಿಂಗ್ ಮಾಡಿ ಹೋಗಿರೋದು, ಯಾಕಂದರೆ ಬಂದರೆ ಮತ್ತೆ ಬೇಗ ಹಂಗೆ ರಿಟರ್ನ್ ಬೇಗ ಹೋಗ್ಬೋದು ಅಂತ. ಮತ್ತೆ ಒಳಗಡೆ ಹೋದರೆ ಮತ್ತೆ ಅಲ್ಲಿ ಟ್ರಾಫಿಕ್ ಜಾಮ್ ಇರುತ್ತೆ, ಮತ್ತೇನಕ್ಕಂತ ಇಲ್ಲೇ ಬೇಗ ಟರ್ನ್ ಮಾಡ್ಕೊಂಡು ಹೋಗ್ಬೋದು ಅಂತ ಇಲ್ಲೇ ಕರೆಕ್ಟಾಗಿ ಇಲ್ಲೇ ಪಾರ್ಕಿಂಗ್ ಮಾಡಿ ಹೋಗಿದ್ವಿ. ಸೊ ನೋಡಿ, ಇನ್ನು ಕಾರಲ್ಲೆಲ್ಲ ಜನ ಹಾಗೇ ಇದ್ದಾರೆ, ಇನ್ನೂ ಹೋಗ್ತಾನೇ ಇದ್ದಾರೆ. 5:30 ಆಗ್ತಾಯಿದೆ, 5 ಗಂಟೆ 5:30 ಆಗ್ತಾಯಿದೆ, ಇನ್ನೂ ಹಾಗೆ ಹೋಗ್ತಾನೆ ಇದ್ದಾರೆ ನೋಡೋಕ್ಕೆ. ಮತ್ತೆ ಅವ್ರು ಯಾವಾಗ ರಿಟರ್ನ್ ಬರ್ತಾರೋ ಗೊತ್ತಿಲ್ಲ. ಹೈಟಿಂದ ಮಾಡಿದರೆ ಚೆನ್ನಾಗಿ ಕಾಣುತ್ತೆ ವ್ಯೂ, ಬಟ್ ನಾನು ಅಷ್ಟು ಹೈಟು ಇಲ್ಲ, ನಾನು ಫೋನು ತೊಗೊಂಡೋಗಿಲ್ಲ. ಸೊ ಹಾಗಾಗಿ ನಾನು ಎಷ್ಟು ವೀಡಿಯೋ ಮಾಡೋಕ್ಕಾಗುತ್ತೆ ಅಷ್ಟು ವೀಡಿಯೋ ಮಾಡಿದ್ದೀನಿ. ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಓಕೆನಾ? ಟ್ರಾಫಿಕ್ ಎಲ್ಲ ದಾಟ್ಕೊಂಡು ಆಚೆ ಬಂದಾಯಿತು. ಬಂದಮೇಲೆ ಈಗ ಅವ್ರ ಫ್ರೆಂಡು ಪ್ರವೀಣ ಅಂತ ಬಂದಿದ್ದರು. ಅವರು ನಮ್ಮ ಮನೆಗೆ ಹೋಗ್ಬಿಟ್ಟು ಆಮೇಲೆ ತೋಟ ನೋಡ್ಕೊಂಡು ಹೋಗುವಂತೆ ಬನ್ನಿರಿ ಅಂತೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನಮ್ಮ ಗುಂಡನೂ ಸಂದೀಪ್ ಅಣ್ಣನ ಗಾಡಿ ಮೇಲೆ ಹೋಗ್ತಾಯಿದ್ರು. ನಾವು ಹಿಂದೆ ಫುಲ್ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ಮತ್ತು ಅವ್ರ ಮನೆಗೆ ಹೋಗಿದ್ದು ಯಾವುದೂ ವೀಡಿಯೋ ಮಾಡೋಕ್ಕಾಗಲಿಲ್ಲ ನಮಗೆ. ಅವರಮ್ಮ ನಾವು ಬರ್ತೀವಿ ಅಂತ ದೋಸೆ ಎಲ್ಲ ರೆಡಿ ಮಾಡಿ ಎಲ್ಲ ಇಟ್ಟಿದ್ದರು. ಸೊ ನಮಗೂ ಆಮೇಲೆ ಬರುವಾಗ ಕುಂಕುಮ ಅರಿಶಿನ ಕೊಟ್ಟು ಕಳಿಸಿದ್ರು. ನೋಡಿ, ಇದು ಅವರ ಮನೆ ತೋಟ ಇದೆಲ್ಲ.
ತೋಟ ರೇಷ್ಮೆ ತೋಟ ಇದು. ರೇಷ್ಮೆ ಅಂದರೆ ರೇಷ್ಮೆ ಹುಳಗಳು ಇರ್ತಾವಲ್ಲ, ಅದಕ್ಕೆ ಸೊಪ್ಪು ಹಾಕುವಂಥದ್ದು ಇದು ಬೆಳೆಸಿರೋದವರು. ಈ ರೇಷ್ಮೆ ಹುಳ ತಿನ್ನೋಕ್ಕೋಸ್ಕರ ಈ ಸೊಪ್ಪು ಹಾಕಿರೋದಂಥವ್ರು. ಇದೇನಿದೆಯಲ್ಲ ಇದೆಲ್ಲ ರೇಷ್ಮೆ ಹುಳಕ್ಕೋಸ್ಕರ ಈ ಥರ ರೆಡಿ ಮಾಡಿರೋದವರು. ಈ ಸೀರೆಗಳು ಅಷ್ಟೇ, ಸೀರೆಗಳ ಕೆಳಗಡೆ ಹಾಕ್ಬಿಟ್ಟು ಮತ್ತು ಮೇಲೆಗಡೆ ರೇಷ್ಮೆ ಹುಳಗಳನ್ನು ಹಾಕ್ತಾರಂತೆ. ಸೊ ಇದನ್ನೆಲ್ಲ ನಮ್ಗೆ ಅವ್ರು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ರು, ಬಟ್ ನಮಗೂ ಅದು ಯಾವುದನ್ನು ಇದೇ ಫಸ್ಟ್ ಟೈಮ್ ನಾನು ನೋಡಿರೋದು. ಈಗ ಇವರಿಬ್ಬರು ಇಲ್ಲಿ ಫೋಟೋ ನೋಡ್ತಾ ಇದ್ರಲ್ಲ, ಫೋಟೋ ಶೂಟ್ ಮಾಡೋಣ ಅಂದರೆ ಇವಾಗ ಒಬ್ಬರು ಒಂದು ಕಡೆ ನಿಂತ್ಕೋತಾ ಇಲ್ಲ, ಅವಳೊಂದು ಕಡೆ ಇವನೊಂದು ಕಡೆ. ಆಮೇಲೆ ಅದು ಎಲ್ಲ ಸೊಪ್ಪೆಲ್ಲ ಕೀಳ್ತಾ ಇದ್ದಾರೆ. ಕೊನೆಗೂ ಹಂಗೂ ಹಿಂಗೂ ಒಂದೆರಡು ಫೋಟೋ ಕ್ಲಿಕ್ ಮಾಡಿದ್ದೀನಿ. ಪ್ರವೀಣಣ್ಣ ಅಂತ ಹೇಳ್ತೀವಲ್ಲ ಅವರು, ಇವರು ತಮ್ಮ ಅವರೂರಿಂದ ಮತ್ತೆ ದೇವನಹಳ್ಳಿಗೆ ಬರಬೇಕು, ದೇವನಹಳ್ಳಿಯಿಂದ ಆ ಕಡೆ ಮತ್ತೆ ಕ್ಯಾಬಲ್ಲಿ ಹೋಗ್ತಾರೆ. ಬಟ್ ಇವರೂರಿಂದ ಬರಬೇಕಾದ್ರೆ ಬೈಕಲ್ಲಿ ಬಂದು ದೇವನಹಳ್ಳಿಲಿ ಇಳ್ಕೊಂಡು ಮತ್ತೆ ಕ್ಯಾಬಲ್ಲಿ ಹೋಗಬೇಕು. ಮತ್ತು ರಿಟರ್ನ್ ಬರುವಾಗ ದೇವನಹಳ್ಳಿವರೆಗೂ ಕ್ಯಾಬ್ ಡ್ರಾಪ್ ಮಾಡ್ತಾರೆ. ಡ್ರಾಪ್ ಮಾಡಿದ್ಮೇಲೆ ಮತ್ತೆ ಅವರು ಊರಿಗೆ ಬೈಕಲ್ಲಿ ಹೋಗಬೇಕು. ಸೊ ಈ ಥರ ಅವರು ಕಂಟಿನ್ಯೂಸಾಗಿ ಈಗ 4-5 ಇಯರ್ಸ್ ಆಯಿತು ಇದೇ ಥರ ಮಾಡ್ತಾಯಿದ್ದಾರೆ. ಬಟ್ ಅವ್ರನ್ನ ನೋಡಿ ನಮ್ಗೆ ನಿಜ ಶಾಕ್ ಆಯಿತು. ಸೊ ಇದು ಎಷ್ಟು ಪೇಷನ್ಸ್ ಇದೆಯಲ್ಲ, ಆ ಕೆಲಸ ಮಾಡಿ ಮತ್ತೆ ಬಂದು 25 ಕಿಲೋಮೀಟರ್ ಗಾಡಿ ಓಡಿಸೋದು ಇದೆಯಲ್ಲ, ಪ್ರವೀಣಣ್ಣ ನೋಡಿ ತುಂಬ ಗ್ರೇಟ್ ಅನ್ನಿಸ್ತು. ಈ ಪ್ಲೇಸಲ್ಲಿ ಯಾರೇ ಇದ್ದರೂ ಮಾಡ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಎಷ್ಟೇ ಕಷ್ಟ ಆದರೂ ಕೆಲಸ ಮಾಡಬೇಕು ಅನ್ನೋದು ಇದೆಯಲ್ಲ, ತುಂಬ ಇಷ್ಟ ಆಯಿತು. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋದಲ್ಲಿ ಏನು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye bye, take.